ಸರ್, ರೈತ ಒಂದು ಎಕರೆಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಬೆಳೆ ಬೆಳೆದಿರ್ತಾನೆ. ಸರ್ಕಾರ ಮಾತ್ರ ಬೆಳೆ ನಾಶಕ್ಕೆ ಪರಿಹಾರ ಪಟ್ಟಿ ನಿಗದಿ ಮಾಡಿರುತ್ತೆ. ಕೇವಲ 800 ರೂಪಾಯಿ, ಅದು ಒಂದು ಎಕರೆಗೆ ನಿಗದಿ ಮಾಡಿರುತ್ತೆ. ಸಾವಿರಾರು ರೂಪಾಯಿಯಲ್ಲಿ 800 ರೂಪಾಯಿಯಲ್ಲಿ. ಈ ಬಗ್ಗೆ ನೀವು ಶಾಸಕರ ಗಮನಕ್ಕಾಗಲಿ, ಇಲಾಖೆ ಅಧಿಕಾರಿಗಳ ಗಮನಕ್ಕಾಗಲಿ ತಂದಿದ್ದೀರಾ ಸರ್? ಏನ್ ಕತೆ ಇದು?
ಹಾಂ ಸರ್. ಸರ್, ಹಿಂದೆ ನಮ್ಮ ಯಾವುದೇ ಹುಲ್ಲು, ಭತ್ತದ ಹುಲ್ಲಾಗ್ಬೋದು ಅಥವಾ ರಾಗಿ ಹುಲ್ಲಾಗ್ಬೋದು, ಹುರುಳಿ ಇನ್ನಿತರ ಯಾವುದೇ ಕಾಳು ಸಹಿತ ಕಾಳು ರಹಿತ ಅನ್ನೋದೊಂದು ಫಿಕ್ಸ್ ಮಾಡಿದರು ಮಾರ್ಗಸೂಚಿ ಪ್ರಕಾರ ಇಲಾಖೆ. ಮೊದಲು 500 ಇತ್ತು, 500ನ್ನ 800 ಪರಿಷ್ಕರಣೆ ಮಾಡಿದ್ದಾರೆ. ಈ ಅನೇಕ ಸಂದರ್ಭದಲ್ಲಿ ನಾವು ಗಮನಕ್ಕೆ ತಂದಿದ್ದೀವಿ. ಇವತ್ತಿನ ಇದರಲ್ಲಿ ಹುಲ್ಲು ಭಾರಿ ಬೇಡಿಕೆ ಇದೆ ರೈತರಿಗೆ. ತುಂಬಾ ಜಾನುವಾರುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಇವತ್ತು ಹಸು ಹಾಲಿಗಾಗಿ ಸುಮಾರು ಹಸುಗಳನ್ನ ಜಾನುವಾರುಗಳು ಸಾಕ್ತಾ ಇದ್ದಾರೆ. ಹುಲ್ಲಿಗೆ ಭಾರಿ ಬೇಡಿಕೆ ಇರೋದ್ರಿಂದ ಈ ತರ ಆಕಸ್ಮಿಕವಾಗಿ ಬೆಂಕಿಗೋ ಇನ್ನಿತರ ಯಾವುದೋ ನಷ್ಟ ಆದಾಗ ಸ್ವಲ್ಪ ಪರಿಹಾರ ಸಾಕಾಗಲ್ಲ ಅಂತ ಹೇಳಿ ಗಮನಕ್ಕೆ ತಂದಿದ್ದೀವಿ. ಅದು ಪರಿಶೀಲನೆ ಮಾಡಿ 800 ತಂದಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರು ಚಂದ್ರಗೌಡ ಸಾಹೇಬರು ಇಂಥರೆಲ್ಲ ಸರ್ಕಾರದ ಮಟ್ಟದಲ್ಲಿ ಮಾತಾಡಿದಾಗ ಅದು ಅನುಕೂಲ ಆಗುತ್ತೆ ಸರ್.
ಘಟನೆಗಳು ಸಂಭವಿಸಿದಾಗ ತಕ್ಷಣ ಅಧಿಕಾರಿಗಳು ಯಾರು ಸ್ಥಳಕ್ಕೆ ಬರೋದೇ ಇಲ್ಲ. ಯಾರೋ ಒಬ್ರು ಫೋನ್ ಮಾಡ್ಬೇಕು, ಫೋನ್ ಮಾಡಿದ್ರೆ ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತಾರೆ. ರೈತ ಆ ಟೈಮಲ್ಲಿ ಏನ್ ಮಾಡ್ಬೇಕು ಸರ್?
ಇಲ್ಲ ಸರ್,
ಯಾವ ಪ್ರತಿಯೊಂದಕ್ಕೂ ರೈತ ಮುಖಂಡಗಳೇ ಬರ್ಬೇಕಾ?
ಇಲ್ಲ ಇಲ್ಲ, ಬರ್ಬೇಕು ಸರ್. ನಾನು ಸ್ವಲ್ಪ ಕೆಲಸ ಏನೋ ನಮ್ಮ ವೈಯಕ್ತಿಕ ಕೆಲಸ ಅಲ್ಲ ಸರ್, ನಮ್ಮ ಆಫೀಸ್ ಕೆಲಸನೇ ಇರೋದ್ರಿಂದ ಅಲ್ಲಿ ಹೋಗಿ ಯಾವುದೋ ಒಂದು ತುರ್ತಾಗಿ ಏನೋ ಒಂದು ಸೈನ್ ಹಾಕ್ಬೇಕಂತ ಆಫೀಸ್ಗೆ ಹೋಗಿ ಸಡನ್ ಆಗಿ ಬಂದೆ. ಹಿಂದೆನೂ ಕೂಡ ಬೊಪ್ಪನಹಳ್ಳಿಯಲ್ಲಿ ಅಧ್ಯಕ್ಷರು ಫೋನ್ ಮಾಡಿದ್ರು.
ಸರ್, ಇದೊಂದೇ ಘಟನೆ ಅಲ್ಲ, ಸುಮಾರು ಘಟನೆಗಳು ಇದೇ ರೀತಿಯಾಗಿದೆ.
ಇಲ್ಲ, ನಾವು ಯಾವುದೇ ಒಂದು ಸಂದರ್ಭದಲ್ಲಾಗಲಿ ರೈತರಿಗೆ ಏನೋ ನಷ್ಟ ತೊಂದರೆ ಆದಾಗ ಆ ಕೂಡಲೇ ನಾವು ಹೋಗ್ತೀವಿ ಸರ್.
ಈಗ ತಹಸೀಲ್ದಾರ್ ಗಮನಕ್ಕೆ ತಂದ್ರೆ ಅವ್ರು ಕೆಳ ದರ್ಜೆ ಅಧಿಕಾರಿಗಳಿಗೆ ಹೇಳೋದು, ಬಟ್ ಅವ್ರು ಯಾರು ಬರಲ್ಲ.
ಬರ್ಬೇಕು ಸರ್, ಬರ್ಬೇಕು. ನಮ್ಮ ತಹಸೀಲ್ದಾರ್ ಸಾಹೇಬರಾಗಲಿ ಇನ್ನೊಬ್ಬರಾಗಲಿ ಬಂದು ಪರಿಶೀಲಿಸಿ ರೈತರು ಒಂದು ಸಾಂತ್ವನ ಹೇಳಿ ಅವ್ರ ಧೈರ್ಯ ತುಂಬೋದು ನಮ್ಮ ಕರ್ತವ್ಯ ಸರ್. ಅದು ಬರಬೇಕು. ಎಲ್ಲಿ ನಾನು ಸ್ವಲ್ಪ ಗೊತ್ತಾಗದಿದ್ದಾಗ ಹಿಂಗೆ ಆಗುತ್ತೆ, ಗೊತ್ತಾದ ತಕ್ಷಣನೇ ಬಂದುಬಿಡ್ತೀವಿ. ಈಗ ಬೆಳಿಗ್ಗೆನೆ ಗೊತ್ತಾಗಿದ್ದು ನನಗೆ ಇದು. ನಾನು ಬೊಪ್ಪನಹಳ್ಳಿ ಅಂತ ಕನ್ಫ್ಯೂಸ್ ಮಾಡ್ಕೊಬಿಟ್ಟೆ. ನಾನು ಬೆಳಿಗ್ಗೆ ಫೋನ್ ಮಾಡಿದ್ರು ಹೆಚ್ಚು ಮಟ್ಟಿಗೆ ಅಂತ ಅಂದಾಗ ನಾನು ಬೊಪ್ಪನಹಳ್ಳಿ ಏನೋ ಅದು ರಿಪೀಟ್ ಮಾಡ್ತಾರೆ ಅನ್ಕೊಂಡೆ. ಈಗ ಅದಕ್ಕೆ ಬಂದು ನಾನು ಮಾಡ್ತೇನೆ ಸರ್.
ಸರ್, ಪದೇ ಪದೇ ಒಂದು ಘಟನೆಗಳು ನಡೀತಾನೆ ಇರ್ತವೆ ಸರ್.
ಯಾವ್ದನ್ನ
ಇದು ಏನ್ ಉದ್ದೇಶಪೂರ್ವಕ ಅನ್ಸುತ್ತೋ ಇಲ್ಲ ಏನೋ ಒಂದು ಪ್ರಕೃತಿ ಏನೋ ಒಂದು.
ಅದು ಅದು ನೀವು ಒಂದು ಇವಾಗ ಹೆಚ್ಚಾಗಿ ಬೇಸಿಗೆ ಕಾಲದಲ್ಲಿ ತಮಗೂ ಗೊತ್ತಲ್ಲ ಸರ್, ಈಗ ಕಾಡ್ಗಿಚ್ಚು ಜಾಸ್ತಿ ಆಗ್ತದೆ, ಫಾರೆಸ್ಟ್ ಆಗ್ಬೋದು. ಇವಾಗ ಅರಣ್ಯ ಇಲಾಖೆಯವರನ್ನೇ ದೊಡ್ಡ ದೊಡ್ಡ ಅರಣ್ಯ ಇಲಾಖೆ, ನಮ್ಮ ನ್ಯಾಷನಲ್ ಫಾರೆಸ್ಟ್ಗಳೆಲ್ಲ ಫಾರೆಸ್ಟ್ ಅರಣ್ಯಾಧಿಕಾರಿಗಳು ಭಾರಿ ಜಾಗೃತಿ ಆಗಿರ್ತಾರೆ ಸರ್. ಈ ಟೈಮ್ನಲ್ಲಿ ಬೆಂಕಿಗೆ ಇವಾಗ ಏನು ಈ ಮಾರ್ಚ್, ಈ ಜನವರಿಯಿಂದ ಹಿಡಿದು ಮೇ ತಿಂಗಳವರೆಗೂ ಜಾಸ್ತಿ ಬಿಸಿಲಿರೋದ್ರಿಂದ ಈ ಕಾಡ್ಗಿಚ್ಚು ಜಾಸ್ತಿ ಹಬ್ಬತಾ ಇರುತ್ತೆ. ನಾವು ನಿಗಾಗಿದೆಯೋ ಅಥವಾ ಏನಾಗಿದೆ ಗೊತ್ತಿಲ್ಲ. ನಿಗಾ ಒಂದು ಸ್ವಲ್ಪ ಎಚ್ಚರಿಕೆ ಆಗಿರ್ಬೇಕಾಗುತ್ತೆ. ಈ ಮೆದೆ ಹುಲ್ಲು ಹತ್ರ ಬೆಂಕಿ ಹಾಕೋದಾಗಲಿ ಅಥವಾ ಬೀಡಿ ಸೇದಿ ಇನ್ನೊಂದು ಈ ಥರದ್ದು ಆ ಥರ ಆದಾಗ ಇಂಥ ಘಟನೆಗಳು ನಡೀತವೆ. ನಮ್ಮ ರೈತ ಬಾಂಧವರು ಕೂಡ ಸ್ವಲ್ಪ ಎಚ್ಚರಿಕೆ ವಹಿಸ್ಬೇಕು. ಕಾಡ್ಗಿಚ್ಚ ಇದಾಗ್ದಂಗೆನೆ ಮಾಡಿದ್ರೆ ಒಳ್ಳೇದಿತ್ತು. ಈ ಥರ ನಡೀತಾನೆ ಇರ್ತವೆ ಸರ್. ಇದು ಮಾಸ್ಟ್ ನನಗೆ ತಿಳಿದ ಮಟ್ಟಿಗೆ ಬೇಸಿಗೆಯಲ್ಲಿ ಜಾಸ್ತಿ ಆಗ್ತಾ ಇರುತ್ತೆ ಇದು. ಕಬ್ಬಿಗೆ ಬೆಂಕಿ ಹಾಕೋದಾಗಲಿ ಅಥವಾ ಭತ್ತ ಹುಲ್ಲು ಇನ್ನಿತರ ಯಾವುದೇ ಪದಾರ್ಥ ಆಗಲಿ ಈ ಬೇಸಿಗೆ ಕಾಲದಲ್ಲಿ ಕಾಡ್ಗಿಚ್ಚು ಜಾಸ್ತಿ ಇರುತ್ತೆ. ಅದು ಉದ್ದೇಶಪೂರ್ವಕವಾಗಿದೆಯೋ ಅಥವಾ ಆಕಸ್ಮಿಕ ಆಗಿದೆಯೋ ನಮಗೆ ಗೊತ್ತಾಗಲ್ಲ, ಅದು ನಿಮಗೆ ಗೊತ್ತಿರುತ್ತೆ ಹಳ್ಳಿಗಳಲ್ಲಿ.